ತಪ್ಪ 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 ಅಂತ ಎಲ್ಲ ಬಿದ್ದೋಗ್ತಾ ಇದೆ, ತಪ್ಪ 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 ಅಂತ. ಅಮ್ಮ, ಆಗಿನ ಕಾಲದಲ್ಲಿ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. Mehandi soppu ನೋಡಿ, ಇಷ್ಟು ಹಚ್ಚಿದ್ದಕ್ಕೇ ಎಷ್ಟು ಕಲರ್ ಆಗೋಯ್ತು. ಅದಕ್ಕೆ ರುಬ್ಬೋದಾಗಿತ್ತು, ಆದರೆ ರುಬ್ಬೋಕ್ಕೆ ಇವಾಗ ಒಂಥರ ಏನೋ ಸುಮ್ಮನೆ ಕಲ್ಲಿತ್ತಲ್ಲ ಅಂದ್ಬಿಟ್ಟು ಏನಂತಾರೆ ಅರಿಯೋದು ಅಂತಾರೆ, ಹಾಗೆ ಮೆಹಂದಿ ಸೊಪ್ಪನ್ನ ಹರಿಯೋಣ ಅಂತ ಕೂತ್ಕೊಂಡೆ. ಪಜೀತಿ ಮಾಡ್ಕೊಂಡು ಕೂತಿದ್ದೀನಿ. ಇರಿ, ಹೆಂಗೆ ಅರಿಯೋದು ಅಂತ ನಿಮ್ಗೆ ತೋರಿಸ್ಕೊಡ್ತೇನೆ. ಹಿಂಗೇನೆ ಉಪ್ಸಾರು ಖಾರ ಮತ್ತು ಚಟ್ನಿ ಅದೆಲ್ಲ ಹೀಗೇ ಹರಿತಾ ಇದ್ದಿತ್ತು ಆಗಿನ ಕಾಲದಲ್ಲಿ. ನೋಡಿ, ಮೆಹಂದಿ ಸೊಪ್ಪನ್ನ ಹರಿತಾ ಇದ್ದೀನಿ, ಸುಮ್ಮನೆ ಸ್ಪೆಷಲ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ. ಕಲರ್ ಆಗೋಗುತ್ತೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ಹರಿತಾ ಇದ್ದೀನಿ. ಹಿಂಗೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಈ ರೀತಿ ಮಾಡಿಕೊಂಡ್ರೆ ಬೆರಳುಗಳಿಗೆ ಬೇಕಾದ್ರೆ ಆಗಲಿ. ಹೇಗೆ ಹರಿಯೋದು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಊರ ಕಡೆ ಉಪ್ಸಾರು ಚಟ್ನಿ, ತೆಂಗಿನಕಾಯಿ ಮತ್ತು ಇದಕ್ಕೆ ಯಾವುದಕ್ಕೆ ಸಾರಿಗೆ ಸ್ವಲ್ಪ ಕಾಯಿ ರುಬ್ಬಾಕಬೇಕು ಅಂದರೆ ಹೀಗೆ ಮಾಡ್ತಾಯಿದ್ದಿತ್ತು. ಚಟ್ನಿ ಎಲ್ಲ ಗುಂಡ್ಕಲ್ಲಲ್ಲೇ ರುಬ್ಬೋರು. ಚಟ್ನಿ, ದೋಸೆ ಹಿಟ್ಟು ಅದೆಲ್ಲ ಗುಂಡ್ಕಲ್ಲಲ್ಲಿ ರುಬ್ಬೋರು. ಮಸಾಲೆ ಜಾಸ್ತಿ ಬೇಕು ಅಂದರೆ ಹಂಗೆ. ಆದರೆ ಸಾರಿಗೆಲ್ಲ ಈ ರೀತಿ, ಮತ್ತು ಉಪ್ಸಾರು ಚಟ್ನಿ ಆ ರೀತಿ ಹಿಂಗೆ. ಅಮ್ಮ, ಆಗಿನ ಕಾಲದಲ್ಲಿ ಈಗೆಲ್ಲ ಹರಿತಾ ಇದ್ರಲ್ಲ, ಅದಕ್ಕೆ ಅವ್ರಿಗೆ ಕೈಯು ಕಾಲು ಸೊಂಟ ಪ್ರತಿಯೊಂದೂ ಚೆನ್ನಾಗಿರೋದು. ಸುಸ್ತಾಗೋಯ್ತು. ಇನ್ನು ಈ ರೀತಿ ಮಾಡಿದ್ದೀನಿ, ಇನ್ನು ಏನು ಮಾಡೇ ಇಲ್ಲ.
ಅಮ್ಮ, ಹ್ಞೂ ಅಮ್ಮ, ಎಲ್ಲ ರಿಮೂವ್ ಮಾಡಬೇಕಮ್ಮ.
ಇವಾಗ ನೆನ್ನೆ
ನಮ್ಮಮ್ಮ
ಆಮೇಲೆ
ಇದೇ ಫಸ್ಟ್ ಟೈಮು ವರಲಕ್ಷ್ಮಿ ಹಬ್ಬ ಅವರೇ ಅಲಂಕಾರ ಮಾಡಿರೋದು.
ನೀರು ತೆಗೆದು ದೀಪ ತೆಗಿ ಫಸ್ಟು.
ಪ್ರತಿಯೊಂದು ಅಡುಗೆ ಆಗಲಿ ಎಲ್ಲ ಪ್ರತಿಯೊಂದು ಅವರೇ ಮಾಡಿರೋದು. ಈ ಹಂಗೆ ಅಮ್ಮ ಈ ಸಲ ದೇವರೆತ್ತುತ್ತಾ ಇದ್ದಾರೆ, ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ಆ ಕೆಲಸ ಮಾಡಲಿ, ನಾನು ಇಲ್ಲಿ ಈ ಕೆಲಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಿಂಗೆ ರುಬ್ಬೋದು ಚರ್ರ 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 ಈ ರೀತಿ ಸ್ವಲ್ಪ ಬೇಗ ಮಾಡೋಣ ಅಂತ ಈಗ ಬೇಗ ಶುರು ಮಾಡ್ತಾ ಇದ್ದೀನಿ. ಆಗಿನ ಇದರಲ್ಲಿ ಗಂಧ ಗಂಧ ಇದು ಮಾಡೋರಲ್ಲ, ಗಂಧ ಹರಿಯೋದು. ಗಂಧ ಹರಿಬೇಕಾದ್ರೆ ಹೇಗೆ ಹರಿಯೋರು ಅಂದರೆ ಅದನ್ನು ತೋರಿಸ್ಕೊಡ್ತೀನಿ, ಗಂಧ ಹರಿಯೋದು ಹೇಗೆ ಅಂತ. ಇಷ್ಟು ಯೂಸ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇದು ಹೆಂಗಿರೋ ಕಲರ್ ಆಗಲಿ ಅಂತ. ಕರೆಂಟ್ ಹೋಯ್ತಮ್ಮ ಮತ್ತೆ. ಗಂಧ ಹರಿಯೋರು ಹಿಂಗೆ ಹರಿಯೋರು, ಹಿಂಗೆ ಗಂಧ ಹರಿಯೋದು ಈ ರೀತಿ. ಉಪ್ಸಾರು ಖಾರ ಹರಿಬೇಕಂದ್ರೆ ಹಿಂಗೆ ಹರಿಬೇಕು. ಈ ಥರ ಶೈಲಿ ಯಾರ್ಯಾರು ನೋಡಿದ್ದೀರಾ? ಅಪ್ಪ, ಸೊಂಟ ಬಿದ್ದೋಯ್ತು.
ಗಿಡಕ್ಕೆ ಹಾಕ್ಬಿಡಿ. ಹಾಂ, ಏನ ಗಿಡಕ್ಕೆ
ಬೇಗ ಬಂದು ಬಟ್ಲು, ಮಳೆ ಬಂದ್ಬಿಡ್ತು, ಎತ್ಕೊಂಡ್ಬಿಡ್ತೀನಿ ಸಾಕು ಇಷ್ಟೇನೆ.
ವಾ ಛತ್ರಿ ಇದೆಯಾ? ಛತ್ರಿ
ಮಳೆ ಬಂದ್ಬಿಡ್ತು. ನಾನು ಮೆಹಂದಿ ಸೊಪ್ಪು ಆಗಲಿಲ್ಲ, ಮಳೆ ಬಂದ್ಬಿಡ್ತು, ಜೋರು ಮಳೆ, ಜೋರು ಮಳೆ ಬಂದ್ಬಿಡ್ತು, ಆಗಲಿಲ್ಲ, ಇಷ್ಟೇ ಆಗಿತ್ತು.
ಕೆಳಗಡೆ ಬಿದ್ದಿದಲ್ವ?
ಇದನ್ನೇ ಹಾಕ್ಕೊತೀನಿ. ನಮ್ಮಪ್ಪ ನೋಡಿ ಹೆಂಗೆ ನನ್ನ ಮೆಹಂದಿ ಹಾಕೊಳ್ಳಿ ಅಂದ್ಬಿಟ್ಟು ಲೈಟ್ ಹಿಡ್ಕೊಂಡು ನಿಂತ.
ತಪ್ಪ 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 ಅಂತ ಎಲ್ಲ ಬಿದ್ದೋಗ್ತಾ ಇದೆ. ತಪ್ಪ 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 ಅಂತ ಬಿದ್ದೋಗ್ತಾ ಇದೆ ನೋಡಿ. ಹ್ಮ್. ಅಮ್ಮ ತಾಯಿ, ಇದು ಡ್ರೈ ಆಗೋಗಿದೆ. ಇದು ಹಾಕೊಂತೀನಿ ನೋಡ್ದಾ, ಇದು ಚೆನ್ನಾಗಿದೆ. ಅಪ್ಪ, ಈ ಕೈಗೆ ನೀನು ಹಾಕೊಳ್ಳು.
ಹ್ಞೂ ಹಾಂ ಹಾಂ.
ಕೈ ತೊಳ್ಕೊಂಬರ್ತೀನಿ ನೋಡಿ, ಎಲ್ಲ ಮೆಹಂದಿ ಆಗೋಯ್ತು. ಏನಿಲ್ಲ, ಎತ್ತಲಿಲ್ಲ, ಎಷ್ಟು ಕಲರ್ ಆಗೈತೆ ನೋಡಿ. ಅಮ್ಮ ನೋಡಮ್ಮ, ಎಷ್ಟು ಕಲರ್ ಆಗಿದೆ.
ಅಲ್ಲೆಲ್ಲ ಇದು ಮಾಡಬೇಡ.
ಪಜೀತಿ ಮೆಹಂದಿ ಟೈಟ್ಲ್ ಕಾರ್ಡ್, ಪಜೀತಿ ಮೆಹಂದಿ ಹೇಗಿದೆ ನೋಡಿ.
ಅರಿಲಿಲ್ಲ, ನೈಸ್ಗೂ ಅರಿಲಿಲ್ಲ.
ಆ ಮಳೆ ಬಂದ್ಬಿಡುತ್ತಮ್ಮ, ಇಲ್ಲಾಂದ್ರೆ ಅರಿತಿದ್ದೆ.
ನೈಸ್.
ಮೆಹಂದಿನ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ, ವಾಶ್ ಮಾಡಿಬಿಟ್ಟೆ. ಯಪ್ಪ, ಏನು ಪಜೀತಿ ಆಗಿತ್ತು. ನಾನು ಹೇಳಿಲ್ಲ, ಸೊಪ್ಪಲ್ಲಿ ಹಾಕೊಂಡ್ರೆ ಕಲರ್, ಇಲ್ಲಾಂದರೆ ಕಲರು ಇಲ್ಲ, ಮಣ್ಣುಗಡ್ಡಿನೂ ಇಲ್ಲ.
ನಿಮಗೂ ಬೇಕಾ?
ಕರೆಂಟ್ ಹೋಗುತ್ತೆ ಬರುತ್ತೆ, ಕರೆಂಟು ಹೋಗುತ್ತೆ ಬರುತ್ತೆ. ಶನಿವಾರಕ್ಕೆ ಒಂದು ವಾರ ಆಯಿತು ನಾನು ಮೆಹಂದಿ ಹಾಕ್ಕೊಂಡು. ನೋಡಿ ಕಲರು ಹೆಂಗಿದೆ, ಇನ್ನೂ ಹಾಗೆ ಇದೆ. ನಾನು ಹೇಳಿಲ್ವಾ, ಪೌಡ್ರಲ್ಲಿ ಹಾಕ್ಕೊಂಡ್ರೆ, ಅವತ್ತು ಮಾಡಿದ್ನಲ್ಲ ಪೌಡ್ರು, ಅದರಲ್ಲಿ ಮಾಡಿಕೊಂಡ್ರೆ ಅಷ್ಟಕ್ಕಷ್ಟೇ ಕಲರು. ಆದರೆ ಇದರಲ್ಲಿ ಮಾಡಿದ್ರೆ, ಮೆಹಂದಿ ಸೊಪ್ಪಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಕಲರ್. ಇನ್ನೂ ಎಷ್ಟು ಡಾರ್ಕ್ ಇತ್ತು ಗೊತ್ತಾ, ನನ್ನ ಬುದ್ಧಿಗೆ ಎಷ್ಟು. ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ ಆ ಟೈಮಲ್ಲಿ. ಒಂದು ವಾರ ಆದಮೇಲೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.